ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನ
ವಜ್ರೇಶ್ವರಿ ಫೋನಲ್ಲಿ ಪ್ರೊಡ್ಯೂಸರ್ ಶಂಕರ್, ಗ್ಯಾಪ್ ನಂತರ ರಚನಾ ಆಕ್ಟ್ ಮಾಡೋ ಮೊದಲನೇ ಸಿನಿಮಾ ನಿಮ್ದೇ, ಶೂಟಿಂಗಿಗೆ ರೆಡಿ ಮಾಡ್ಕೊಳ್ಳಿ, ಅವಳು ಬರ್ತಿದ್ದಾಳೆ ಅಂತಾರೆ. ಆಗ ಮನೋಹರ್ ರೂಮ್ ಹತ್ರ ಬಂದು ಅತ್ತಿಗೆ ಅತ್ತಿಗೆ ಅಂತ ಕರೀತಾರೆ. ಏನು ಅಂತ ವಜ್ರೇಶ್ವರಿ ಅಂದಾಗ, ನನ್ನಿಂದ ಕೆಲಸ ಆಗಲ್ಲ ಅಂತ ಗೊತ್ತಾದ್ಮೇಲೆ ಆರ್ತಿನ ಚೂ ಬಿಟ್ಟಿದ್ದೀರಾ ರಚನಾ ಮೇಲೆ. ಇಷ್ಟು ದಿನ ನನ್ ಮೇಲೆ ಮಾತ್ರ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರಿ, ಈಗ ಅದನ್ನ ಆರ್ತಿ ಮೇಲೆ ಪ್ರಯೋಗ ಮಾಡಕ್ಕೆ ಶುರು ಮಾಡ್ಬಿಟ್ರ ಅಂತಾರೆ ಮನೋಹರ್. ನನ್ ಗೆಲುವಿಗೋಸ್ಕರ ನಾನೇನ್ ಬೇಕಿದ್ರು ಮಾಡ್ತೀನಿ ಅಂತಾಳೆ ವಜ್ರೇಶ್ವರಿ. ಈ ಸಲ ಅದು ನಡೆಯಲ್ಲ, ನೀವು ರಚನಾನ ರಿಜೆಕ್ಟ್ ಮಾಡಿಲ್ಲ, ಅವಳು ಅಳ್ತಾ ಹೋಗೋದಿಕ್ಕೆ ರಚನಾನೇ ನಿಮ್ಮನ್ನ ರಿಜೆಕ್ಟ್ ಮಾಡಿದಾಳೆ, ಖಂಡಿತ ಅವಳು ವಾಪಸ್ ಬರೋದಿಲ್ಲ ಅಂತಾರೆ ಮನೋಹರ್. ಆಗ ಏಯ್ ಅಂತ ನೀರ್ ಬಾಟ್ಲ್ನ ಡೋರ್ಗೆ ಬಿಸಾಕ್ತಾಳೆ ವಜ್ರೇಶ್ವರಿ. ನಿಮ್ ನಿಜವಾದ ಮುಖದ ಬರೀ ಡೈಲಾಗ್ ನೋಡಿನೇ ರಚನಾ ನಿಮ್ ಮುಖಕ್ಕೆ ಮಂಗಳಾರತಿ ಎತ್ತೋದ್ಲು. ಇನ್ನು ನಾನೇ ಅವಳಪ್ಪ, ಇಷ್ಟು ವರ್ಷ ಮಾನಸಿಕವಾಗಿ ಟಾರ್ಚರ್ ಕೊಡ್ತಾ ಇರೋದು ನೀವೇ ಅನ್ನೋ ಪೂರ್ತಿ ಸಿನಿಮಾ ಅವಳಿಗೆ ಗೊತ್ತಾದ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿ ಅಂತಾರೆ ಮನೋಹರ್. ಅಂತ ಸಂದರ್ಭ ಬಂದ್ರೆ ನಾನು ಅವಳನ್ನ ಕೊಂದ್ಬಿಡ್ತೀನಿ ಅಂತ ವಜ್ರೇಶ್ವರಿ ಅಂದಾಗ, ಅದಕ್ಕೂ ಮುಂಚೆ ನಿಮ್ ಕತ್ತನ ನಾನ್ ಕತ್ತರಿಸ್ಬಿಡ್ತೀನಿ, ನಾನ್ ಇಷ್ಟೆಲ್ಲ ನರಕ ಯಾತನೆ ಅನುಭವಿಸ್ತಾ ಇರೋದೇ ನನ್ ಮಗಳು ಎಲ್ಲಿದ್ರು ಸುಖವಾಗಿರ್ಲಿ ಅಂತ, ಅದಕ್ಕೆ ನೀವು ಕುತ್ತರ್ತೀನಿ ಅಂದ್ರೆ ಈ ಅಪ್ಪ ಮಗಳಿಗೋಸ್ಕರ ಜೈಲಿಗೆ ಹೋಗೋಕು ರೆಡಿ, ನೆನ್ಪಿರ್ಲಿ ಅಂತ ಮನೋಹರ್ ಅಲ್ಲಿಂದ ಹೋಗ್ತಾರೆ. ಈಚೆ ಜೀವ ಫೋನಲ್ಲಿ ಏನು ಅಡಿಗೆ ಮಾಡಿದೀರಾ ಅಂತಾನೆ. ಬಿಸಿ ಬಿಸಿಯಾಗಿ ನಿಮ್ಗೋಸ್ಕರ ವೇಟಿಂಗು ಅಂತಾಳೆ ಕೃಷ್ಣ. ಏನ್ ಮಾಡಿದಾಳೆ ಅಂತಾಳೆ ಜೀವ. ಸಸ್ಪೆನ್ಸ್ ಅಂತಾಳೆ ಕೃಷ್ಣ. ಅಮ್ಮ ಇವಾಗ ಏನ್ ಮಾಡ್ತಿದ್ದಾಳೆ ಅಂತ ಜೀವ ಕೇಳಿದಾಗ, ನಿನ್ ಬಟ್ಟೆನ ಒಣಗಾಕ್ತಿದ್ದಾರೆ ಅನ್ಸುತ್ತೆ ಅಂತಾಳೆ ಕೃಷ್ಣ. ನನ್ ಬಟ್ಟೆನಾ ಅಂತಾನೆ ಜೀವ. ಆಗ್ಲೇ ಒಗ್ದ್ರು ಅಂತಾಳೆ ಕೃಷ್ಣ. ಒಗದ್ರಾ ಯಾಕೆ ಅಂತಾನೆ ಜೀವ. ಗೊತ್ತಿಲ್ಲ, ಬೇಡ ವಾಷಿಂಗ್ ಮಿಷನ್ ಅಲ್ಲಿ ಒಗ್ಯಮ್ಮ ಅಂದ್ರು ಕೇಳಲಿಲ್ಲ, ಅವರೇ ಪ್ರೀತಿಯಿಂದ ಅವ್ರ ಕೈಯಲ್ಲೇ ಒಗ್ದ್ರು ಅಂತಾಳೆ ಕೃಷ್ಣ. ಹಾ ಸರಿ ಅಂತ ಕಾಲ್ ಕಟ್ ಮಾಡಿ ಬಾಲ ಹತ್ರ ಬೇಗ ಮನೆಗೆ ಹೋಗೋಣ ಬಾ, ಅವ್ರು ಬಟ್ಟೆ ಒಗ್ದಿದ್ದಾರೆ ಅಂದ್ರೆ ನನ್ ಬಟ್ಟೆ ಕಂಡೀಷನ್ ಏನಾಗಿದೆಯೋ ಗೊತ್ತಿಲ್ಲ, ಸತ್ತಿದ್ಯೋ ಬದುಕಿದ್ಯೋ ಅಂತಾನೆ ಜೀವ. ಅಂತದ್ ಏನೂ ಆಗಿರಲ್ಲ, ರಚನಾ ಒಗ್ದಿದ್ದಾರೆ ಅಂದ್ರೆ ಪರ್ಫೆಕ್ಟ್ ಆಗಿರುತ್ತೆ ಅಂತಾನೆ ಬಾಲ. ಅಯ್ಯೋ ನಿನ್ನ, ಅವ್ರ ಪರ್ಫೆಕ್ಷನ್ ಇಂದ ಲಾಸ್ಟ್ ಟೈಮ್ ಅವ್ರ ಬಿಳಿ ಬಟ್ಟೆ ಎಲ್ಲ ಕಲರ್ ಕಲರ್ ಆಗಿತ್ತು, ಮರ್ತ್ಬಿಟ್ಯಾ, ಬಾ ಬೇಗ ಅಂತ ಜೀವ ಬಾಲನ ಹೇಳ್ಕೊಂಡು ಹೋಗ್ತಾನೆ. ಈಚೆ ತೇಜ ಆರ್ತಿ ಹತ್ರ, ನಾವೀಗ ಮಾತಾಡೋಕ್ ಹೋಗ್ತಿರೋದು ವಜ್ರೇಶ್ವರಿ ಅತ್ತಿಗೆ ಹತ್ರ, ಅವ್ರು ಹೇಗೆ ಅಂತ ನಿಮ್ಗೆ ಚೆನ್ನಾಗ್ ಗೊತ್ತಿದೆ, ರಚನಾ ಮನೆಯಲ್ಲಿ ಮಾಡಿದ ಹಾಗೆ ಮಾಡ್ಬೇಡ, ಆಮೇಲೆ ಅವ್ರ ಕೋಪ ನಿಧಿ ಮೇಲೆ ತಿರುಗಿದ್ರೆ ಕಷ್ಟ ಅಂತ ವಜ್ರೇಶ್ವರಿ ರೂಮನ್ನ ಬಡ್ದು ಅತ್ತಿಗೆ ಅಂತಾನೆ ತೇಜ. ನೀನ್ ಯಾಕೆ ಕರೀತಿದ್ಯಾ, ರಚನಾ ಎಲ್ಲಿ ಅಂತಾಳೆ ವಜ್ರೇಶ್ವರಿ. ಅವಳು ಬರ್ಲಿಲ್ಲ ಅಕ್ಕ ಅಂತಾಳೆ ಆರ್ತಿ. ನೀನ್ ಹೋಗಿ ಕರೆದ್ರು ಬರ್ಲಿಲ್ವಾ ಅಂತಾಳೆ ವಜ್ರೇಶ್ವರಿ. ನಾನು ಅವಳನ್ನ ಕರ್ದಿಲ್ಲ ಅಂತಾಳೆ ಆರ್ತಿ. ಬರೀ ಕರ್ದಿಲ್ಲ ಅತ್ತಿಗೆ, ಕಾಲಿಗೆ ಬಿದ್ಬಿಟ್ಲು, ನಿಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂತ ಕರ್ದ್ಲು, ಆದ್ರೆ ರಚನಾ ಮನ್ಸು ಕರಗ್ಲೇ ಇಲ್ಲ ಅತ್ತಿಗೆ ಅಂತಾನೆ ತೇಜ.
ಆರ್ತಿ ಅಲ್ಲಿಂದ ಹೋಗ್ತಾರೆ. ತೇಜ, ರಚನಾ ನನ್ಗೆ ಉಪಯೋಗ ಇಲ್ಲ ಅಂದ್ಮೇಲೆ ರಚನಾ ಈ ಭೂಮಿ ಮೇಲೆ ಬದುಕಿರ್ಬೇಕಾ ಅಂತಾಳೆ ವಜ್ರೇಶ್ವರಿ. ಈಚೆ ಬಾಲ ಜೀವ ಮನೆಗ್ ಬರ್ತಾರೆ. Welcome to home ಅಂತಾಳೆ ರಚನಾ. ಅಡಿಗೆ ರೆಡಿ ಇದ್ಯಾ, ಹೊಟ್ಟೆ ತುಂಬಾ ಹಸಿತಿದೆ ಅಂತಾನೆ ಬಾಲ. ಹಾ ಅಂತಾಳೆ ರಚನಾ. ಆಗ ಜೀವ ಬಂದು ಬಟ್ಟೆ ಒಗೆದ್ರಂತಾಳೆ, ಎಲ್ಲದು ಅಂತಾನೆ. ಮಾಡಿ ಮೇಲೆ ಒಣಗ್ತಾ ಇರುತ್ತೆ ಅಂತಾಳೆ ರಚನಾ. ನೋಡ್ಕೊಂಡ್ ಬಂದಿರ್ತೀನಿ ಅಂತ ಜೀವ ಹೊರಟಾಗ ಏ ಅಂತ ರಚನಾ ಜೀವನ್ ಕೈನ ಹಿಡ್ಕೋತಾಳೆ. ದಿನ ಎಲ್ಲ ಗಂಡ್ ಬಂದಿದ್ರ ಊಟ ಮಾಡಿ ಆರಾಮಾಗಿ ರಿಲ್ಯಾಕ್ಸ್ ಆಗಿ ವಾಕ್ ಮಾಡ್ತಾ ನೋಡಿ ಅಂತಾಳೆ ರಚನಾ. ಒಂದ್ಸಲ ನೋಡ್ಕೊಂಡ್ ಬರ್ತೀನಿ ಅಂತಾನೆ ಜೀವ. ಏಯ್ ಹೇಳ್ತಾ ಇಲ್ವೇನೋ, ಅವ್ರು ಹೇಳಿದ ಅರ್ಥ ಆಗ್ತಿಲ್ಲ ನಿನ್ಗೆ, ಯಾವಾಗ್ಲೂ ಅವರನ್ನ ಅನುಮಾನದಲ್ಲೇ ನೋಡ್ತೀಯಲ್ಲ, ಈ ಮನೆ ಮಹಾಲಕ್ಷ್ಮಿ ಕಣೋ ಅವರು, ಗೃಹಿಣಿ, ಹೋಗು ಕೈಕಾಲು ತೊಳ್ಕೊಂಡ್ ಬಾ ಅಂತಾನೆ ಬಾಲ. ಏನ್ ಅಡಿಗೆ ಮಾಡಿದೀರಾ ಅಂತ ಬಾಲ ಅಂದಾಗ ಚಪಾತಿ ಪಲ್ಯ ಅಂತಾಳೆ ರಚನಾ. ಬೇಬಿ ಫೇವ್ರೇಟು ಅಂತಾಳೆ ಕೃಷ್ಣ. ಅನ್ನ ಸಾಂಬಾರ್ ಅಂತಾರೆ ರಚನಾ. ಬಾಲಮಾಮ ಫೇವ್ರೇಟ್ ಅಂತಾಳೆ ಕೃಷ್ಣ. ಸಲಾಡ್ ಅಂತ ರಚನಾ ಹೇಳಿದಾಗ ನನ್ ಫೇವ್ರೇಟ್ ಅಂತಾಳೆ ಕೃಷ್ಣ. ಇಷ್ಟೆಲ್ಲ ಅಡುಗೆನ ನೀವೇ ಮಾಡಿದೀರಾ ಅಂತಾನೆ ಜೀವ. ಹೋಗೋ ಕೈಕಾಲು ತೊಳ್ಕೊಂಡ್ ಬಾ ಅಂತಾನೆ ಬಾಲ. ಈಚೆ ನಿಧಿ ಆರ್ತಿನ ತಕ್ಕೊಂಡು ಅಮ್ಮ ಸೋ ಪ್ರೌಡ್ ಆಫ್ you, ತಾಯಿ ಯಾವತ್ತಿದ್ರು ತಾಯಿನೇ ಅಂತ ಪ್ರೂವ್ ಮಾಡ್ದೆ ಅಂತಾಳೆ ನಿಧಿ. ಮತ್ತೆ ನಾನು ಅವಳನ್ನ ಬಿಟ್ಕೊಡ್ತೀನ? ನಾನು ಅಲ್ಲಿಗೆ ಹೋಗಿದ್ದು ಅಕ್ಕನ ಮೇಲಿನ ಭಯಕ್ಕಲ್ಲ, ನನ್ಗೆ ಅವಳನ್ನ ನೋಡ್ಬೇಕು ಅನಿಸ್ತಿತ್ತು, ಚಾನ್ಸ್ ಸಿಕ್ತಲ್ಲ ಹೋಗ್ ಬಂದೆ ಅಂತಾರೆ ಆರ್ತಿ. ಮತ್ತೆ ಅಕ್ಕ ಹೇಗಿದ್ದಾಳಮ್ಮ ಅಂತಾಳೆ ನಿಧಿ. ಅವಳು ಅಲ್ಲಿರೋದು ನನ್ಗಿಷ್ಟ ಇಲ್ಲ, ಆದ್ರೂ ಅವಳಲ್ಲಿ ಖುಷಿಯಾಗಿದ್ದಾಳೆ ಅಂತಾರೆ ಆರ್ತಿ. ಆಗ ತೇಜ ಬಂದು, ಆರ್ತಿ ನಾನು ಅಲ್ಲಿಗೆ ನಿನ್ನ ಕರ್ಕೊಂಡು ಹೋಗಿದ್ದ ಉದ್ದೇಶ ಏನು, ನೀನ್ ಮಾಡ್ ಬಂದಿದ್ದೇನು ಅಂತಾನೆ. ಅಮ್ಮ ಮಾಡಿದ್ದು 100% ಕರೆಕ್ಟ್ ಆಗೇ ಇದೆ ಅಪ್ಪಪ್ಪ, ಅವರು ಒಬ್ಬ ಪರ್ಫೆಕ್ಟ್ ತಾಯಿ, ಆದ್ರೆ ನೀವು ರಚನಾಕಂಗೆ ಚಿಕ್ಕಪ್ಪ, ಸ್ವಲ್ಪನಾದ್ರೂ ಕನ್ಸರ್ನ್ ಇರ್ಬೇಕಲ್ವಾ ಅಂತಾಳೆ ನಿಧಿ. ನಾನು ಮನುಷ್ಯನೇ, ನನ್ಗೂ ಫೀಲಿಂಗ್ಸ್ ಇದೆ, ಆದ್ರೆ ಬದುಕು ನಡಿಬೇಕಲ್ಲಮ್ಮ ಅಂತ ತೇಜ ಅಲ್ಲಿಂದ ಹೋಗ್ತಾರೆ. ಈಚೆ ಬಾಲ ಜೀವ ಕೃಷ್ಣ ಊಟಕ್ಕೆ ಕಾಯ್ತಿರ್ತಾರೆ. ಆಲೂಗಡ್ಡೆ ಪಲ್ಯ ತಂದಿರ್ತಾಳೆ ರಚನಾ. ಚಪಾತಿ ಅಂತ ಬಾಲ ಅಂದಾಗ ನಾನ್ ತರ್ತೀನಿ ಅಂತ ಕೃಷ್ಣ ಮಾಡಿಗೆ ಓಡ್ತಾಳೆ. ಚಪಾತಿ ತರೋಕೆ ಇವಳು ಯಾಕೆ ಮಾಡಿ ಮೇಲೆ ಹೋದ್ಲು ಅಂತಾನೆ ಜೀವ. ಅದು ನಾನ್ ಚಪಾತಿ ಹಿಟ್ ಕಲ್ಸಿದಾಗ ಸ್ವಲ್ಪ ಅಂಟಂಟಾಗಿತ್ತಲ್ಲ, ಅದಕ್ಕೆ ಮಾಡಿ ಮೇಲೆ ಒಣಗಿಸಿದ್ದೀನಿ, ನಿಮ್ ಟೆಕ್ನಿಕ್ ಫಾಲೋ ಮಾಡಿರೋದು ಅಂತ ಆಗಿರೋದನ್ನ ಹೇಳ್ತಾಳೆ ರಚನಾ. ಮಗ ಸಂಡಿಗೆ ಹಪ್ಪಳ ಹಾಕಿದ್ದನ್ನ ಕೃಷ್ಣ ಇವಳಿಗೆ ಹೇಳಿದಾಳೆ ಕಣೋ ಅಂತಾನೆ ಜೀವ. ಕೃಷ್ಣ ತಂದಿಟ್ಟಿರೋ ಚಪಾತಿ ನೋಡಿ ಗೃಹಿಣಿ ಅಂತಾನೆ ಜೀವ. ಅದನ್ನ ತಿಂದು ಬಾಲ ಒಂಥರ ಡಿಫ್ರೆಂಟ್ ಆಗಿ ಟೇಸ್ಟ್ ಆಗಿದೆ ರಚನಾ ಬಡಿಸಿ ಅಂತಾನೆ. ಆಲೂಗಡ್ಡೆ ಪಲ್ಯ ಹಾಕಿ ಅಂತಾನೆ. ಇಡೀ ಆಲೂಗಡ್ಡೆ, ಹಸಿಮೆಣಸು, ಟೊಮೆಟೊ ಎಲ್ಲ ಹಾಕಿ ನೀರ್ ನೀರಾಗಿರುತ್ತೆ. ಇದು ಆಲೂಗಡ್ಡೆ ಪಲ್ಯನಾ ಅಥವಾ ರಸಮ ಅಂತಾನೆ ಜೀವ. ತುಂಬಾ ಗಟ್ಟಿ ಆಯ್ತು ಅಂತ ಸ್ವಲ್ಪ ನೀರ್ ಹಾಕ್ದೆ ಅಂತ ರಚನಾ ಅಂದಾಗ 10 ಲೀಟರ್ ನೀರ್ ಹಾಕಿದ್ರ ಅಂತ ಗೃಹಿಣಿ. ನನ್ ಫೇವ್ರೇಟ್ ಬಂದಾಯ್ತು, ಬಾಲನ್ ಫೇವ್ರೇಟ್ ಅಂತ ಜೀವ ಅಂದಾಗ ಇವಾಗ ತರ್ತೀನಿ ಅಂತ ರಚನಾ ಹೋಗ್ತಾಳೆ. ಬಾಲ ಶಾಕ್ನಿಂದ ನೋಡ್ತಿರ್ತಾನೆ. ಕುಕ್ಕರ್ನ ತರ್ತಾಳೆ ರಚನಾ. ಕುಕ್ಕರನ್ನೇ ತಂದಿದ್ದೀರಾ ಅಂತ ಜೀವ ಅಂದಾಗ ಬಿಸಿ ಆರೋಗುತ್ತಲ್ಲ ಅಂತಾಳೆ ರಚನಾ. ಎಷ್ಟು ಪ್ರೀತಿ ನಿಮ್ಗೆ ನಿಮ್ಮ ಅಣ್ಣನ ಮೇಲೆ, ಬಿಡಿಸಿ ಬಿಡಿಸಿ ಅಂತಾನೆ ಜೀವ. ಕುಕ್ಕರ್ ಓಪನ್ ಮಾಡಿದ್ರೆ ಎಲ್ಲ ಕರೆಕ್ಟ್ ಇರುತ್ತೆ. ಶಾಕ್ನಿಂದ ಜೀವ ಕುಕ್ಕರ್ನೇ ನೋಡ್ತಾ, ಆಹಾ ಅನ್ನ ಪಳಪಳ ಅಂತ ಹೊಳಿತಿದ್ಯಲ್ಲಪ್ಪ ಗೃಹಿಣಿ ಸ್ಟೈಲ್ ನಲ್ಲಿ, ಇರ್ಲಿ ನಾನ್ ಬಡಿಸ್ತೀನಿ ಅಂತ ಕರ್ಟಿರೋ ಅಕ್ಕಿ ಕಾಳನ್ನ ಜೀವ ಬಾಲನ್ ಬಟ್ಲಿಗೆ ಹಾಕಿ ಅರ್ಜೆಂಟಲ್ಲಿ ನೀರ್ ಹಾಕೋದನ್ನ ಮರ್ತಿದ್ದಾರೆ. ಇದು ವೆರೈಟಿ ರೈಸ್ ಸಾಂಬಾರ್ ಹಾಕೋ, ತುಂಬಾ ಲೈಕ್ ಮಜಾ ಇರುತ್ತೆ ಅಂತ ಸಾಂಬಾರನ್ನ ಹಾಕ್ತಾನೆ ಜೀವ. ಏನಿದು ಅಂತಾನೆ ಬಾಲ. ಹೋಳಿ ಸಾಂಬಾರ್. ಎಷ್ಟ್ ಹಾಕಿದ್ರಿ ಖಾರ ಇದಕ್ಕೆ ಅಂತಾನೆ ಜೀವ. ಎಣಿಸಿ 10 ಚಮಚ ಹಾಕಿದೀನಿ ಅಂತಾಳೆ ರಚನಾ. ನಮ್ ಬೇಬಿ ಫೇವ್ರೇಟ್ ಎಲ್ಲಿದೆ? ಏನ್ರಿ ಇದು ಸಖತ್ತಾಗಿ ಕಟ್ ಮಾಡಿದೀರಾ ಅಂತಾನೆ ಜೀವ. ತಿನ್ನು ಅಂತಾನೆ. ಬೇಡ ಅಂತಾಳೆ ಕೃಷ್ಣ. ಈಚೆ ಡೈನಿಂಗ್ ಟೇಬಲ್ ಹತ್ರ ತೇಜ, ನಿಧಿ, ಮನೋಹರ್ ಕೂತಿರ್ತಾರೆ. ಏನಮ್ಮ ಬಿಸಿ ಬಿಸಿ ಪಾಯಸ ಕುಡಿಯೋಣ ಅಂದ್ರೆ ಒಂದೇ ತಟ್ಟೆ ತರ್ತಿದ್ಯಾ ಅಂತಾರೆ ಮನೋಹರ್. ವಜ್ರೇಶ್ವರಿ ಅಕ್ಕಂಗೆ ಊಟ ಇದು, 2 ದಿನದಿಂದ ಅವ್ರು ಸರಿಯಾಗಿ ಊಟನೇ ತಿಂದಿಲ್ಲ, ಬಾಗ ತಗೊಳ್ಳಿ ವಜ್ರೇಶ್ವರಿ ಅಕ್ಕಂಗೆ ಕೊಟ್ ಬನ್ನಿ ಅಂತಾಳೆ ಆರ್ತಿ. ನಾನೇನಾದ್ರೂ ಊಟ ಕೊಡೋಕ್ ಹೋದ್ರೆ ಊಟದಲ್ಲಿ ವಿಷ ಹಾಕಿಲ್ಲ ತಾನೆ ಅಂತ ಕೇಳ್ತಾನೆ. ನಾನ್ ಹೋಗಲ್ಲ ಅಂತಾರೆ ಮನೋಹರ್. ತೇಜ ನಾನ್ ಹೋಗಲ್ಲ, ನಿಧಿ ನಾನ್ ಹೋಗಲ್ಲ ಅಂತಾರೆ. ಹಾಗಿದ್ರೆ ಈಗ ಅಕ್ಕಂಗೆ ಯಾರು ಊಟ ಕೊಡ್ತಾರೆ ಅಂತಾರೆ ಆರ್ತಿ. ಆಗ ನಿಹಾರಿಕ ಬಂದು ನಾನ್ ಕೊಡ್ತೀನಿ ಚಿಕ್ಕಮ್ಮ, ನಾನ್ ಕೊಡ್ತೀನಿ ಕೊಡಿ ಇಲ್ಲಿ ಅಂತಾಳೆ. ಈಚೆ ಜೀವ ಶರ್ಟ್ ಅನ್ನ ಎಲ್ಲ ರಚನಾವಾಗಿದ್ದಲ್ಲಿ ಹರಿದಾಕಿರ್ತಾಳೆ. ಅದನ್ನೆಲ್ಲ ಜೀವ ತೋರಿಸಿ ಗೃಹಿಣಿ ಕೈಚಳಕ ಎದ್ದು ಕಾಣಿಸ್ತಿದೆ ಅಂತಾನೆ. ಬೇಬಿ ನಿನ್ ಹೊಸ ಯೂನಿಫಾರ್ಮ್ ನೋಡು ಅಂತ ತೋರಿಸಿ ಎಲ್ಲ ಸರ್ವನಾಶ ಮಾಡಿದ್ರಿ, ಇದನ್ನೆಲ್ಲ ಯಾರೇ ಮಾಡೋಕ್ ಹೇಳಿದ್ ನಿಮ್ಗೆ ಅಂತ ಕೂಗ್ತಾನೆ ಜೀವ. ರಚನಾ ಬಾಲಕೃಷ್ಣನ್ ಕಡೆ ಕೈ ತೋರಿಸ್ತಾಳೆ. ಈಚೆ ನಿಹಾರಿಕಾ ವಜ್ರೇಶ್ವರಿ ರೂಮ್ ಹತ್ರ ಬಂದು ದೊಡ್ಡಮ್ಮ ದೊಡ್ಡಮ್ಮ ನಿಮ್ಗೆ ನಾನೇ ಕೈಯಾರೆ ಊಟ ಮಾಡಿ ತಂದಿದ್ದೀನಿ ದೊಡ್ಡಮ್ಮ, 2 ದಿನದಿಂದ ನೀವು ಸರಿಯಾಗಿ ತಿಂದಿಲ್ಲ, ಆರೋಗ್ಯ ಏನಾಗುತ್ತೆ ಹೇಳಿ, ದಯವಿಟ್ಟು ಬಾಗಿಲು ತೆಗೀರಿ ದೊಡ್ಡಮ್ಮ ಅಂತಾಳೆ. ಆಗ ಅಲ್ಲಿರೋ ವಾಸನ ತೆಗೆದು ಬಿಸಾಕ್ತಾಳೆ ವಜ್ರೇಶ್ವರಿ. ಶಾಕ್ನಿಂದ ನಿಹಾರಿಕಾ ಅಲ್ಲಿಂದ ಓಡಿ ಬರ್ತಾಳೆ. ಈಚೆ ಜೀವ, ನಿಮ್ಗೆ ಅಡುಗೆ ಬರಲ್ಲ, ಬಟ್ಟೆಗೆ ಬರಲ್ಲ, ಚಿಕ್ಕ ಪುಟ್ಟ ಕೆಲಸಗಳು ನೆಟ್ಟಗ್ ಬರಲ್ಲ, ಹಾಗಿರುವಾಗ ಎಡ್ವರ್ಟ್ಗಳ ಮಾತು ಕಟ್ಕೊಂಡು ಯಾಕೆ ಮಾಡೋಕ್ ಹೋದ್ರಿ ಅಂತಾನೆ. ಬರಲ್ಲ ಅಂತ ಎಷ್ಟ್ ದಿನ ಸುಮ್ಮನೆ ಇರೋದಿಕ್ಕಾಗುತ್ತೆ, ಕಲಿಬೇಕಲ್ವಾ, ಹಾಡ್ತಾ ಹಾಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅಂತಾಳೆ ರಚನಾ. ಈಗ ದಿನ ಡೆಫಿನೆಟ್ ಆಗಿ ಈ ನನ್ ಮಗನೇ ಕೊಟ್ಟಿರೋದು ಅಂತ ಬಾಲನ್ ತಲೆಗೆ ಬಡಿತಾನೆ ಜೀವ. ಇಷ್ಟೊತ್ತಿಗೆ ಎಲ್ಲೂ ಊಟ ಸಿಗಲ್ಲ ಅಂತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.